ನಮಸ್ತೆ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಜ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೇ ಪ್ರಶ್ನೆ, ಭಾರತ ಮತ್ತು ಪಾಕ್ ಯಾವ ಕಾಲ್ಪನಿಕ ರೇಖೆಯಿಂದ ಬೇರ್ಪಟ್ಟಿದೆ? ಆಪ್ಷನ್ ಎ ಡ್ಯುರಾಂಡ್ ರೇಖೆ, ಆಪ್ಷನ್ ಬಿ ರ್ಯಾಡ್ಕ್ಲಿಫ್ ರೇಖೆ, ಆಪ್ಷನ್ ಸಿ ಮ್ಯಾಕ್ಮೋಹನ್ ರೇಖೆ, ಆಪ್ಷನ್ ಡಿ ಹಿಂಡನ್ಬರ್ಗ್ ರೇಖೆ. ಸರಿಯಾದ ಉತ್ತರ ಆಪ್ಷನ್ ಬಿ ರ್ಯಾಡ್ಕ್ಲಿಫ್ ರೇಖೆ. ಎರಡನೇ ಪ್ರಶ್ನೆ, ಹುತ್ತರಿ ಹಬ್ಬ ಇದು ಯಾರ ಪ್ರಾದೇಶಿಕ ಹಬ್ಬವಾಗಿದೆ? ಆಪ್ಷನ್ ಎ ಕೊಡವರು, ಆಪ್ಷನ್ ಬಿ ತುಳುವರು, ಆಪ್ಷನ್ ಸಿ ಕೊಂಕಣಿಗರು, ಆಪ್ಷನ್ ಡಿ ಮರಾಠರು. ಸರಿಯಾದ ಉತ್ತರ ಆಪ್ಷನ್ ಎ ಕೊಡವರು. ಪ್ರಶ್ನೆ 3, ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? Option A May 21, option B July 21, option C June 21, option D April 25. ಸರಿಯಾದ ಉತ್ತರ ಆಪ್ಷನ್ ಸಿ ಜೂನ್ 21. ಪ್ರಶ್ನೆ 4, ಕಾರಂಜ ಯೋಜನೆ ಇರುವ ಜಿಲ್ಲೆ ಯಾವುದು? Option A Bidar, option B Kalaburagi, option C Vijayapura, option D Belagavi. ಸರಿಯಾದ ಉತ್ತರ ಆಪ್ಷನ್ ಎ ಬೀದರ್ ಜಿಲ್ಲೆ. ಪ್ರಶ್ನೆ 5, ಹೇಮಾವತಿ ಯಾವ ನದಿಯ ಉಪನದಿಯಾಗಿದೆ? Option A Krishna, option B Kaveri, option C Tungabhadra, option D Bhima. ಸರಿಯಾದ ಉತ್ತರ ಆಪ್ಷನ್ ಬಿ ಕಾವೇರಿ ನದಿ. ಸ್ನೇಹಿತರೆ, ಇಂತಹ ವಿಡಿಯೋಗಳು ನಿಮಗೆ ಪ್ರತಿದಿನ ಬೇಕಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಪ್ರಶ್ನೆ 6, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದ ವರ್ಷ ಯಾವುದು? Option A 1919, option B 1917, option C 1918, option D 1920. ಸರಿಯಾದ ಉತ್ತರ ಆಪ್ಷನ್ ಎ 1919. ಪ್ರಶ್ನೆ 7, ನೀಲಿ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಕೃಷಿ, ಆಪ್ಷನ್ ಬಿ ನೀರಾವರಿ, ಆಪ್ಷನ್ ಸಿ ಕಬ್ಬಿಣ ಮತ್ತು ಉಕ್ಕು ಉದ್ಯಮ, ಆಪ್ಷನ್ ಡಿ ಮೀನುಗಾರಿಕೆ.
ಸರಿಯಾದ ಉತ್ತರ ಆಪ್ಷನ್ ಡಿ ಮೀನುಗಾರಿಕೆ. ಪ್ರಶ್ನೆ 8, ಇವರುಗಳಲ್ಲಿ ಕನ್ನಡದ ಪ್ರಸಿದ್ಧ ನಾಟಕಕಾರರು ಯಾರು? Option A S L. Bhyrappa, option B A N. ಮೂರ್ತಿರಾಯರು, option C T P. Kailasam, option D Da Ra Bendre. ಸರಿಯಾದ ಉತ್ತರ ಆಪ್ಷನ್ ಸಿ ಟಿ.ಪಿ. ಕೈಲಾಸಂ. ಪ್ರಶ್ನೆ 9, ಯಾವ ದೇಶವು ಸಕ್ಕರೆಯ ಬಟ್ಟಲು ಎಂದು ಪ್ರಸಿದ್ಧವಾಗಿದೆ? Option A Bharat, option B Russia, option C Cuba, option D America. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯೂಬಾ. ಪ್ರಶ್ನೆ 10, ಆರೋಗ್ಯವಂತ ವ್ಯಕ್ತಿಯ ನಾಲಿಗೆಯು ಯಾವ ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಬಿಳಿ ಬಣ್ಣ, ಆಪ್ಷನ್ ಬಿ ಹಳದಿ ಬಣ್ಣ, ಆಪ್ಷನ್ ಸಿ ಗುಲಾಬಿ ಬಣ್ಣ, ಆಪ್ಷನ್ ಡಿ ಕೆಂಪು ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಸಿ ಗುಲಾಬಿ ಬಣ್ಣ. ಪ್ರಶ್ನೆ 11, ಮನುಷ್ಯನ ದೇಹದಲ್ಲಿ ಒಟ್ಟು ಎಷ್ಟು ಮೂಳೆಗಳಿವೆ? Option A 206, option B 226, option C 256, option D 208. ಸರಿಯಾದ ಉತ್ತರ ಆಪ್ಷನ್ ಎ 206. ಪ್ರಶ್ನೆ 12, ಅಂಶಿ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ? Option A Mandya, option B Belagavi, option C Uttara Kannada, option D Shivamogga. ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಕನ್ನಡ. ಪ್ರಶ್ನೆ 13, ಯಾವ ಜಲಪಾತವನ್ನು ಕರ್ನಾಟಕದ ನಯಾಗರ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಜೋಗ ಜಲಪಾತ, ಆಪ್ಷನ್ ಬಿ ಗೋಕಾಕ್ ಜಲಪಾತ, option C Gaganachukki, option D Abbi ಜಲಪಾತ. ಸರಿಯಾದ ಉತ್ತರ ಆಪ್ಷನ್ ಬಿ ಗೋಕಾಕ್ ಜಲಪಾತ. ಪ್ರಶ್ನೆ 14, ಜರ್ಮನಿ ಪಾರ್ಲಿಮೆಂಟಿನ ಹೆಸರೇನು? Option A Senate, option B Diet, option C Lok Sabha, option D Bundestag.
ಸರಿಯಾದ ಉತ್ತರ ಆಪ್ಷನ್ ಡಿ ಬುಂಡೆಸ್ಟಾಗ್. ಪ್ರಶ್ನೆ 15 ಹಾಗೂ ಕೊನೆಯ ಪ್ರಶ್ನೆ, ಯಾವ ರಕ್ತದ ಗುಂಪಿನವರು ಎಲ್ಲ ರಕ್ತದ ಗುಂಪಿನವರಿಂದ ರಕ್ತವನ್ನು ಪಡೆಯಬಹುದು? Option A A group, option B B group, option C AB group, option D O group. ಸರಿಯಾದ ಉತ್ತರ option C AB group. AB group ರಕ್ತದ ಗುಂಪಿನವರು ಎಲ್ಲ ರಕ್ತದ ಗುಂಪಿನವರಿಂದ ರಕ್ತವನ್ನು ಪಡೆಯಬಹುದು. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.